ಅಣ್ಣ ಸಿಎಂ ಆಗಬೇಕು ಎನ್ನುವ ಆಸೆ ನನಗಿದೆ ಎಂಬ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿಕೆ ವಿಚಾರ Hassan ದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಅದರಲ್ಲಿ ತಪ್ಪೇನಿದೆ? ಯಾರಿಗೆ ಆಸೆ ಇರಲ್ಲ, ಎಲ್ಲರಿಗೂ ಆಸೆ ಇರುತ್ತೆ. ಅಣ್ಣನನ್ನು ಮುಖ್ಯಮಂತ್ರಿ ಮಾಡಬೇಕು ಎನ್ನುವುದರಲ್ಲಿ ತಪ್ಪೇನಿದೆ? ಅದರಲ್ಲಿ ಏನು ತಪ್ಪಿಲ್ಲ. ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂದಿದ್ದಾರೆ. ಮನುಷ್ಯನಿಗೆ ಆಸೆ ಎನ್ನುವುದು ಇದ್ದೇ ಇರಬೇಕು. ಆಸೆ ಇದ್ದರೆ ಮನುಷ್ಯನಾಗಿ ಜೀವನ ನಡೆಸಲು ಶಕ್ತಿ ಬರೋದು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನೀವೇ ಇರಬೇಕು ಎಂಬ ಜೆಡಿಎಸ್ ಶಾಸಕ ಸಿಎನ್ ಬಾಲಕೃಷ್ಣ ಒತ್ತಾಯ ವಿಚಾರ ಅದು ನಮ್ಮ ಅವರ ಪ್ರೀತಿ ವಿಶ್ವಾಸದ ಮಾತು. ನಾನು ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ನನಗೆ ಬೇರೆ ಬೇರೆ ಕಾರಣದಿಂದ ಈ ಹೊಣೆಗಾರಿಕೆಯಿಂದ ಬಿಡುಗಡೆಯಾಗಬೇಕು ಎನ್ನುವ ಇಚ್ಛೆ ಇದೆ. ಆ ಇಚ್ಛೆಯನ್ನು ನಾನು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಪತ್ರದ ಮೂಲಕ ತಿಳಿಸಿದ್ದೇನೆ. ಕೆಪಿಸಿಸಿ ಅಧ್ಯಕ್ಷರಿಗೆ ಮನವಿ ಮಾಡಿದ್ದೇನೆ. ಯಾವ ಅಧಿಕಾರ ಯಾರಿಗೂ ಶಾಶ್ವತವಿಲ್ಲ. ಎಲ್ಲ ಅಧಿಕಾರ ಯಾವಾಗ ಬೇಕಾದರೂ ಹೋಗಬಹುದು, ಯಾವಾಗ ಬೇಕಾದರೂ ಬರಬಹುದು. ಅಧಿಕಾರ ಬಂದರೆ ಸ್ವೀಕಾರ ಮಾಡ್ತೀವಿ, ಹೋದರೆ ಸಂತೋಷ ಪಡ್ತೀವಿ, ಎರಡನ್ನೂ ಮಾಡ್ತೀವಿ. ಬೇಡ ಅನ್ನಲು ನನ್ನ ವೈಯಕ್ತಿಕ ಕಾರಣಗಳಿವೆ ಎಂದರು.
ನನಗೆ ಬೇರೆ ಬೇರೆ ಕಾರಣದಿಂದ ನಾನು ಈ ಒಂದು ಹೊಣೆಗಾರಿಕೆಯಿಂದ ಬಿಡುಗಡೆ ಆಗಬೇಕು ಅಂತಕ್ಕಂಥ ಇಚ್ಛೆ, ಆ ಇಚ್ಛೆ ನಾನು ಈಗಾಗಲೇ ಮುಖ್ಯಮಂತ್ರಿಗಳಿಗೂ ಕೂಡ ಪತ್ರದ ಮೂಲಕ ತಿಳಿಸಿದ್ದೇನೆ ಮತ್ತು ಕಾ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಿಗೂ ಕೂಡ ಪತ್ರದ ಮೂಲಕ ನಾನು ಮನವಿನೂ ಕೂಡ ಮಾಡಿದ್ದೇನೆ. ಇವತ್ತಿನ ಸಭೆಯಲ್ಲಿ ಸನ್ಮಿತ್ರ ಶಾಸಕರುಗಳಿಗೂ ಕೂಡ ಇರಿ ಸರ್ ನೀವೇನೇ ಅಂತಕ್ಕಂಥ ಮನವಿನೂ ಕೂಡ ಮಾಡಿದ್ದಾರೆ. ಅವರ ಒಂದು ಸದಿಚ್ಛೆಗೆ ನನ್ನ ಒಂದು ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ. ನೋಡಿ, ಯಾವ ಅಧಿಕಾರ ಯಾರಿಗೂ ಶಾಶ್ವತ ಇಲ್ಲ. ಎಲ್ಲ ಅಧಿಕಾರನೂ ಕೂಡ ಅದು ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಅದರಿಂದ ಯಾವ ಅಧಿಕಾರ ಬಂದರೆ ಸ್ವೀಕಾರ ಮಾಡ್ತೀವಿ, ಹೋದರೆ ಸಂತೋಷ ಪಡ್ತೀವಿ, ಎರಡೂ ಮಾಡ್ತೀವಿ. ಬೇಡ ಅನ್ನೋದಕ್ಕೆ ನೋಡಿ ನನ್ನ ವೈಯಕ್ತಿಕ ಕಾರಣಗಳಿದ್ದಾವೆ. ನನಗೆ ಈಗ ಜಿಲ್ಲಾ ಪಂಚಾಯತಿ ಇವೆಲ್ಲ ಚುನಾವಣೆಗಳು ಬರ್ತವೆ. ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ ಇದೆಯಲ್ಲ, ದೊಡ್ಡ ಜಿಲ್ಲೆ ಅದು. ದೊಡ್ಡ ಜಿಲ್ಲೆಯಲ್ಲಿ ನಾವು ಅದನ್ನು ನಾವು ನಮ್ಮ ಪಕ್ಷದ ವಶಕ್ಕೆ ನಾವು ತೆಗೆದುಕೋಬೇಕು ಅಂತಕ್ಕಂಥ ಆಶಯ ಇದೆ. ಕಳೆದ ಸಮಯದಲ್ಲಿ ನಮ್ಮ ಪಕ್ಷದಲ್ಲಿ ಇರಲಿಲ್ಲ ಅದು. ಆದ್ದರಿಂದ ನಮ್ಮ ಪಕ್ಷಕ್ಕೆ ನಾವು ಆ ಒಂದು ಜಿಲ್ಲಾ ಪಂಚಾಯಿತಿಯನ್ನು ತಗೋಬೇಕು ಅನ್ನೋ ಆಶಯದಿಂದ ನನ್ನ ಒಂದು ಲಭ್ಯತೆ ಆ ಭಾಗದಲ್ಲಿ ಹೆಚ್ಚು ಅವಶ್ಯಕತೆ ಇದೆ. ಅದರಿಂದ ನನ್ನನ್ನು ಬಿಡುಗಡೆ ಮಾಡಿ ಅಂತ ಹೇಳಿದ್ದೇನೆ ಹೊರತು ನಾವು ಯಾವ ಜನರಿಂದ ನಮ್ಮನ್ನೇನು ನೀವು ಹೋಗಿ ಸರ್ ಯಾಕೆ ಬರ್ತೀರಿ ಅಂತ ಯಾರೂ ಏನು ಹೇಳಿಲ್ಲ. ಮತ್ತು ನಮ್ಮ ಸಹೃದಯಿ ವಿರೋಧ ಪಕ್ಷದ ಶಾಸಕರುಗಳು ಕೂಡ ನೀವು ಇಲ್ಲೇ ಇರಿ, ಇಲ್ಲೇ ಕೆಲಸ ಮಾಡಿ ಅಂತಲೂ ಕೂಡ ಮನವಿ ಇದೆ. ಅದೆಲ್ಲವನ್ನೂ ಕೂಡ ಒಂದು ಸದಿಚ್ಛೆಯಿಂದ ಹೇಳಿದ್ದಾರೆ. ನನಗೆ ಆ ಅಭಿನಂದನೆ ಸಲ್ಲಿಸಿದ್ದೇನೆ. ಅದರಿಂದ ಯಾರ ಒತ್ತಡ ಮತ್ತು ಯಾರ ಒಂದು ಮಾತಿನಂತೆ ನಾನು ಇಲ್ಲಿ ಉಸ್ತುವಾರಿ ಬೇಕಿಲ್ಲ ಅಂತ ಹೇಳ್ತಾ ಇಲ್ಲ. ಅದು ನನ್ನ ವೈಯಕ್ತಿಕವಾಗಿ ಒಂದು ಅಭಿಪ್ರಾಯವೇ ಹೊರತು ಅದು ಯಾರೊಬ್ಬರ ಸಲಹೆ ಮೇರೆಗಾಗಲಿ ಯಾರೊಬ್ಬರ ಒತ್ತಾಯದ ಮೇರೆಗಾಗಲಿ ಅಲ್ಲ ಅಂತಕ್ಕಂಥದ್ದನ್ನು ಮತ್ತೆ ನಾನು ಸ್ಪಷ್ಟ ಮಾಡ್ತೇನೆ. ನಾನೀಗಾಗಲೇ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯಾವತ್ತು ಜೂನ್ ಇಪ್ಪತ್ತಾರು ಐದನೇ ತಾರೀಕು ಕಾರ್ಯಕ್ರಮ ಮಾಡಿದ್ದು, ನಾನು ಏಳನೇ ತಾರೀಕೆ ನನಗೆ ಬೇಡ ಅಂತ ಬರ್ಕೊಟ್ಟಿದ್ದೆ. ಡಿಸೆಂಬರ್ ಇದು ಮಾಡೋದಲ್ಲ, ಜನಕಲ್ಯಾಣ ಸಮಾವೇಶ ಮಾಡಿದ ಸೆಕೆಂಡ್ ಡೇನೇ ಬರ್ಕೊಟ್ಟಿದ್ದೀನಿ ನಾನು. ಯಾರಿಗೆ? ಅಧ್ಯಕ್ಷರಿಗೂ ಬರ್ಕೊಟ್ಟಿದ್ದೀನಿ ಮತ್ತು ಮುಖ್ಯಮಂತ್ರಿಗಳಿಗೂ ಕೂಡ ಈ ಥರ ಇದೆ ಸರ್, ದಯಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಈಗ ನನ್ನ ವೈಯಕ್ತಿಕ ಈ ರೀತಿ ಸಮಸ್ಯೆಗಳಿರೋದ್ರಿಂದ ನಾನು ನನ್ನನ್ನು ಬಿಡುಗಡೆ ಮಾಡಬೇಕು ಅಂತಲೂ ಕೂಡ ಮನವಿ ಮಾಡಿದ್ದೇನೆ. ಮೊನ್ನೆ ದೆಹಲಿಗೆ ಹೋದಾಗಲೂ ಕೂಡ ದೆಹಲಿ ಮುಖಂಡರುಗಳಿಗೂ ಕೂಡ ನಾನು ಮನವಿ ಮಾಡಿದ್ದೇನೆ. ಜೊತೆಯಲ್ಲಿ ಶ್ರೇಯಸ್ ಅವರು ಕೂಡ ಇದ್ದರು. ಅವ್ರ ಮುಂದೆಯೇ ನಾನು ನಮ್ಮ ಸಂಬಂಧಪಟ್ಟಂಥ ಪಕ್ಷದ ಹಿರಿಯ ಮುಖಂಡರುಗಳ ಗಮನಕ್ಕೂ ಕೂಡ ನಾನು ತಂದಿದ್ದೇನೆ.